ಹನೂರು ತಾಲೂಕಿನ ಗೋಪಿನಾಥಂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಪ್ಪುಗಾಂಪಟ್ಟಿ ಹಾಗೂ ಇತರ ಗ್ರಾಮಗಳಲ್ಲಿ ಅಳವಡಿಸಿದ್ದ ರೈತ ಸಂಘದ ನಾಮಫಲಕಗಳನ್ನು ಅರಣ್ಯ ಇಲಾಖೆ ತೆರವುಗೊಳಿಸಿದೆ. ಕೂಡಲೇ ನಾಮಫಲಕಗಳನ್ನು ಅಳವಡಿಸದಿದ್ದರೆ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಮಹೇಶ್ ಪ್ರಭು ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಕಳೆದ 2-3 ದಿನಗಳಿಂದಲೂ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗುತ್ತಿದ್ದು, ರೈತರ ಬೆಳೆ ಮಳೆಗೆ ನಾಶವಾಗಿದೆ. ಸರ್ಕಾರ ರೈತರಿಗೆ ಬೆಳೆ ನಷ್ಟ ಸಂಬಂಧ ಪರಿಹಾರ ನೀಡಬೇಕು. ಎಲ್ಲಾ ಬೆಳೆಗಳಿಗೂ ಫಸಲ್ ಬಿಮಾ ಯೋಜನೆ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು.
ಏನು ಅವರ ಹಕ್ಕುಗಳನ್ನ ಪೂರೈಸಲಿಕ್ಕೆ ಸಂಘಟನೆ ಬದ್ಧವಾಗಿದೆ. ಅವರ ಹಕ್ಕುಗಳಿಗಾಗಿ ಹೋರಾಟ ಮಾಡುವಂಥ ಅನಿವಾರ್ಯತೆ ಎಲ್ರಿಗೂ ಕೂಡ ಇದೆ. ಜೊತೆಗೆ ನಿನ್ನೆ ಮೊನ್ನೆ ಮಳೆ ಆದ ನಮ್ಮ ಜಿಲ್ಲೆಯಾದ್ಯಂತ ಸಾವಿರಾರು ಎಕರೆ ಬೆಳೆ ನಷ್ಟ ಆಗಿದೆ. ಗಾಳಿ ಮತ್ತು ಮಳೆಯಿಂದಾಗಿ ಬಾಳೆ ಮತ್ತು ಇನ್ನಿತರ ತರಕಾರಿ ಫಸಲುಗಳು ಹಾಳಾಗಿದೆ. ಸರ್ಕಾರ ಅದನ್ನು ಒಂದು ನಾಮಮಾತ್ರಕವಾಗಿ ಪರಿಹಾರ ಕೊಡೋದ್ರ ಬದಲು ಅವ್ರ ವೈಯಕ್ತಿಕವಾಗಿ ಏನು ನಷ್ಟ ಆಗಿದೆ, ಇಂಡಿವಿಜುವಲ್ ಲೆವೆಲಲ್ಲಿ ವಿಮೆಯನ್ನು ತರಬೇಕು. ಮತ್ತು ಕೆಲವೇ ಕೆಲವು ಬೆಳೆಗಳಿಗೆ ಮಾತ್ರ ವಿಮಾ ಯೋಜನೆ ಇದೆ. ಅದನ್ನು ಎಲ್ಲ ಬೆಳೆಗಳಿಗೂ ಫಸಲ್ ಬಿಮಾ ಯೋಜನೆಯನ್ನು ಜಾರಿಗೊಳಿಸಬೇಕು. ಮತ್ತೆ ಇಂಥ ಸಂದರ್ಭದಲ್ಲಿ ಒಂದು 72 ಗಂಟೆ ಒಳಗೆ ರೈತರಿಗೆ ಪರಿಹಾರ ಬರೋ ರೀತಿ ವಿಮಾ ಪಾಲಿಸಿಗಳನ್ನ, ವಿಮಾ ನೀತಿಯನ್ನು ಬದಲಾಯಿಸಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಜಿಲ್ಲೆಯಲ್ಲಿ ಅರಣ್ಯ ಪ್ರದೇಶದಿಂದ ವ್ಯಾಪಿಸ್ಕೊಂಡಿರ್ತಕ್ಕಂಥ ಜಿಲ್ಲೆ. ಈ ಜಿಲ್ಲೆ ಗಡಿನಾಡಿನ ಭಾಗದಲ್ಲಿದ್ದು ಹೆಚ್ಚಿನ ಪ್ರದೇಶ ಅರಣ್ಯ ಕೂಡ ಹೊಂದಿದೆ. ಮತ್ತೆ ಹೆಚ್ಚಿನ ಜನಸಂಖ್ಯೆ ನಗರಗಳಲ್ಲಿ ಮತ್ತೆ ಗ್ರಾಮಾಂತರ ಪ್ರದೇಶದಲ್ಲಿ ಇದ್ರೂ ಕೂಡ ಅರಣ್ಯದಲ್ಲಿ ವಾಸ ಮಾಡುವಂತ ಜನರ ಸಂಖ್ಯೆ ಕೂಡ ಬುಡಕಟ್ಟು ಜನಾಂಗ, ಪರಿಶಿಷ್ಟ ಪಂಗಡಗಳು, ಈ ಥರ ಎಲ್ಲ ಅನುಸೂಚಿತ ಪಂಗಡಗಳೆಲ್ಲ ಜನತೆ ಕೂಡ ಅರಣ್ಯದಲ್ಲಿ ವಾಸ ಮಾಡ್ತಾ ಬಹಳ ಹಿಂದಿಂದಲೂ ಕೂಡ ತಮ್ಮ ಜೀವನವನ್ನು ಅರಣ್ಯದ ಜೊತೆ ಬೆಳೆಸ್ಕೊಂಡ್ ಬಂದಿದ್ದಾರೆ. ಮತ್ತೆ ಅಲ್ಲೇ ಕೂಡ ಉಳಿದು ಅವರು ಬದುಕ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರಗಳು ಮತ್ತೆ ದೇಶದ ಸುಪ್ರೀಂ ಕೋರ್ಟ್, ರಾಜ್ಯಗಳ ಹೈಕೋರ್ಟ್ಗಳು ಕೂಡ ಆ ಅರಣ್ಯವಾಸಿಗಳ ಹಕ್ಕನ್ನು ಎತ್ತಿ ಹಿಡಿದು ಆದೇಶಗಳನ್ನ ಕೊಟ್ಟಿದೆ. ಮತ್ತೆ ಆ ಪ್ರಕಾರವಾಗಿ ಸರ್ಕಾರಗಳು ಕೂಡ ನಡ್ಕೋಬೇಕಾಗಿದೆ. ಇತ್ತೀಚೆಗೆ ರೈತರು ತಮ್ಮ ಸಮಸ್ಯೆಗಳಿಗೋಸ್ಕರ, ಅವರ ಹಕ್ಕುಗಳನ್ನ ಪಡೀಲಿಕ್ಕೋಸ್ಕರ ಸಂಘಟನೆ ಮಾಡಿ ಆ ಸಂಘಟನೆಯ ಒಂದು ನಾಮಫಲಕವನ್ನ ಕೆಲವು ಗ್ರಾಮಗಳಲ್ಲಿ ಹಾಕಿತ್ತು. ಅರಣ್ಯ ಇಲಾಖೆಯ ಕೆಲವು ಅವಿವೇಕಿ ಅಧಿಕಾರಿಗಳ ಸೂಚನೆಯಂತೆ ಅದನ್ನ ತೆರವುಗೊಳಿಸಿ ಅವರ ಹಕ್ಕುಗಳನ್ನ ಮೊಟಕುಗೊಳಿಸ್ತಾ ಇದ್ದಾರೆ. ಅವ್ರಿಗೆ ಬದುಕಂತ ಹಕ್ಕು ಸಂವಿಧಾನಾತ್ಮಕವಾಗಿದೆ, ಸಂಘಟನೆ ಮಾಡ್ಕೊಳ್ಳೋ ಹಕ್ಕು ಕೂಡ ಸಂವಿಧಾನಾತ್ಮಕವಾಗಿದೆ. ಇಂಥ ಸಂದರ್ಭದಲ್ಲಿ ಅವಿವೇಕಿ ಅಧಿಕಾರಿಗಳು ಮತ್ತೆ ಅರಣ್ಯ ಇಲಾಖೆಯ ಕೆಲವು ಜಗಳ ತಂದಿಡ ಅಂತ, ಸರ್ಕಾರಕ್ಕೂ ರೈತರಿಗೂ ಜಗಳ ತಂದಿಡ ಅಂತ ಉದ್ದೇಶವುಳ್ಳ ಕೆಲವು ಅಧಿಕಾರಿಗಳ ಒಂದು ಕುಮ್ಮಕ್ಕಿನಿಂದ ಈ ಥರ ಕೆಲಸ ನಡೀತಾ ಇದೆ. ಇದನ್ನ ಸಂಘಟನೆ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಈ ಕೂಡಲೇ ಅವರು ಅಲ್ಲಿ ತೆರವುಗೊಳಿಸಿರ್ತಕ್ಕಂಥ ನಾಮಫಲಕವನ್ನ ಅಳವಡಿಸಬೇಕು ಅಂತೇಳಿ ಸಂಘಟನೆ ಒತ್ತಾಯಿಸ್ತದೆ. ಮತ್ತೆ ಇಲ್ಲ, ಅದನ್ನ ಅವರು ಅವ್ರ ಹಕ್ಕುಗಳನ್ನ ಮೊಟಕುಗೊಳಿಸಿದ್ರೆ ಆದ್ರೆ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಹಕ್ಕುಗಳನ್ನ ಮತ್ತೆ ನ್ಯಾಯಾಂಗ ನಿಂದನೆಯನ್ನ ಅವ್ರ ಕ್ರಮ.
ಕೈಗೊಳ್ಳೋದಕ್ಕೆ ಸಂಘಟನೆ ಸಿದ್ಧವಾಗಿದೆ. ಆ ಕಾರಣ ಸರ್ಕಾರ ಮಧ್ಯಪ್ರವೇಶ ಮಾಡಿ ಇಂಥ ಒಂದು ಪ್ರಕರಣಗಳಿಗೆ ಅವಕಾಶ ಕೊಡಬಾರ್ದು ಮತ್ತು ನ್ಯಾಯಯುತವಾಗಿ ಅಲ್ಲಿ ಅರಣ್ಯವಾಸಿಗಳ ಹಕ್ಕನ್ನು ರಕ್ಷಣೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ ಆಗಿದೆ. ಜೊತೆಗೆ ಏನು ಈಗ ಸರ್ಕಾರ ಒಂದು ಅರಣ್ಯ ಇಲಾಖೆ ವಿರುದ್ಧ ಕಳೆದ ವರ್ಷ ಜಾಗೀರಿಗೆ ಸಂಬಂಧಪಟ್ಟಾಗ ಏನು 100ಕ್ಕೂ ಹೆಚ್ಚು ದಿವಸ ಧರಣಿ ನಡೀತು ಕೊಳ್ಳೇಗಾಲ ಅರಣ್ಯ ಇಲಾಖೆ ಮುಂದೆ. ಅದಕ್ಕೆ ಅವತ್ತಿನ ಅರಣ್ಯ ಸಚಿವರು, ಅರಣ್ಯ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಬಂದು ಈ ಒಂದು ಜನರ.